ಪ್ರತಿ ಬೂತ್ ಮಟ್ಟದಲ್ಲೂ ಕೂಡ ರಾಜಕೀಯವಾಗಿ ಸಕ್ರಿಯ ಆಗಿರೋರನ್ನ ಸದಸ್ಯರನ್ನಾಗಿಸಿ ಜೆಡಿಎಸ್ ಪಕ್ಷವನ್ನ ಬಲಪಡಿಸಬೇಕು ಅಂತ ಹೇಳಿ ಮಾಜಿ ಶಾಸಕರಂತ ಜೆಕೆ ಕೃಷ್ಣಾರೆಡ್ಡಿ ಅವರು ತಿಳಿಸಿದರು. ಚಿಂತಾಮಣಿ ನಗರ ಹೊರವಲಯದ ಜೆಕೆ ಭವನ ಆವರಣದಲ್ಲಿ ಹಮ್ಮಿಕೊಂಡಿದ್ದಂಥ ಸದಸ್ಯತ್ವ ಮತ್ತು ಬೂತ್ ಮಟ್ಟದ ಸಮಿತಿ ರಚನೆ ಕುರಿತ ಪೂರ್ವಭಾವಿ ಸಭೆಯಲ್ಲಿ ಅವರು ಮಾತನಾಡಿದರು. ರಾಜ್ಯದಲ್ಲಿ ಪಕ್ಷವನ್ನು ಇನ್ನಷ್ಟು ಸದೃಢ ಮಾಡೋದಕ್ಕೆ ಪಕ್ಷದ ಹಿರಿಯರು ಪಣವನ್ನ ತೊಟ್ಟಿದ್ದಾರೆ. ರಾಜ್ಯದಾದ್ಯಂತ ಬೂತ್ ಮಟ್ಟದ ಕಮಿಟಿ ರಚನೆ ಮಾಡಿ ಸದಸ್ಯತ್ವವನ್ನು ಮಾಡಲು ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇಂದಿನಿಂದ ತಾಲೂಕಿನ ಪ್ರತಿಯೊಂದು ಬೂತ್ ಮಟ್ಟದಲ್ಲೂ ಕೂಡ 15 ಸದಸ್ಯರನ್ನ ಮಾಡಬೇಕು ಅಂತ ಹೇಳಿ ಮುಖಂಡರಿಗೆ ಸೂಚಿಸಲಾಗಿದೆ. ನವೆಂಬರ್ ಡಿಸೆಂಬರ್ನಲ್ಲಿ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆ ನಡೆಯುವಂತಹ ಸಂಭವ ಇದೆ. ಇದಕ್ಕೆ ತಯಾರಾಗಿರಬೇಕು. ಎಲ್ಲರೂ ಸಕ್ರಿಯವಾಗಿ ಭಾಗಿಯಾಗಿ ನಿಷ್ಠೆಯಿಂದ ದುಡಿಬೇಕು ಅಂತ ತಿಳಿಸಿದರು.
ಅದೇ ರೀತಿ ಮುಂದೆ ಬರ್ತಕ್ಕಂಥ ಎಲ್ಲ ಚುನಾವಣೆ ಕೂಡ ನಾವು ಗೆಲ್ಲಿಸಬೇಕು. ಗೆಲ್ಲಿಸಿದ್ರೆ ನಮಗೆ ಶಕ್ತಿ ಬರ್ತದೆ, ಬಲ ಬರ್ತದೆ, ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ಇವತ್ತು ತೊಂದರೆಗಳಿಂದ ನಿವಾರಣೆ ಆಗಬೇಕಾದ್ರೆ ನಮ್ಮ ಪಕ್ಷ ಸಂಘಟನೆ ಆಗ್ಬೇಕು, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಆದ್ರಿಂದ ತಾವೆಲ್ಲರೂ ಕೂಡ ಒಟ್ಟಿಗೆ ಸೇರಿ ಆ ಕೆಲಸವನ್ನು ಮಾಡ್ಬೇಕಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಜೈ ಹಿಂದ್.
ನಮ್ಮ ವೆಂಕಟಣ್ಣವ್ರಿಗೆ ಈಗ ಮತ್ತೋರ್ವ ಹಿರಿಯ ನಗರಸಭಾ ಸದಸ್ಯರಂತ ಜಯಶಿವ ನಟರಾಜಣ್ಣವ್ರಿಗೂ ಈ ವೇದಿಕೆ ಮುಖಾಂತರ ಸ್ವಾಗತ ಬಯಸೋಣ. ನಮಸ್ಕಾರ.
ಆಟ್ಲ ಆದಿ.
ದುರಹಂಕಾರ ಮಾತುಗಳು, ಅದನ್ನ ಒಂದು ಸ್ಟೈಲು. ಎಷ್ಟು ಅವ್ಯವಸ್ಥೆ, ನೈರ್ಮಲ್ಯೀಕರಣ ಆಗಲಿ, ಒಂದು ಹಾಸ್ಪಿಟಲ್ ಆಗಲಿ, ಒಂದು ಪೊಲೀಸ್ ಸ್ಟೇಷನ್ ಆಗಲಿ, ಯಾವುದೇ ಒಂದು ದುರಂತ ನಡೆದ್ರು ಯಾವುದಕ್ಕೂ.
ಯಾಕೆ ಕಟ್ಟಬೇಕು ಅನ್ನೋದು ಈ ಜಾತ್ಯತೀತ ಜನತಾದಳ ಇರೋದಕ್ಕೆ ಈಗ ಎಲ್ಲ ಕಾಂಗ್ರೆಸ್ ಅವ್ರಿಗೂ ಮತ್ತೆ ಬಿಜೆಪಿ ಅವ್ರಿಗೂ ನಡ್ಕ ಹುಟ್ಟಿದೆ.
ಯಾಕಂದ್ರೆ ಒಂದು ವರ್ಷ ಆಯಿತು ನಾವು ಸೋತು ಅವರು ಗೆದ್ದಿದ್ದಾರೆ. ಗೆದ್ದು ಏನು ಮಾಡಿದ್ದಾರೆ ನಮ್ಮ, ಯಾಕಂದ್ರೆ ಇದು ಮುಂಚೆ ಎಲ್ಲ ಇದು ಬಲ ಹೇಳಿದ್ದಾರೆ. ನಾನು ಚಿಂತಾಮಣಿ ಟೌನ್ ನಾನು ನಗರಸಭೆಯಿಂದ ನಾನು
ಪಾರ್ಲಿಮೆಂಟಿಗೆ ಕಳಿಸ್ಕೊಟ್ಟಿದ್ರಿ. ಅದೇ ರೀತಿ ಮುಂದೆ ಬರ್ತಕ್ಕಂಥ ಎಲ್ಲ ಚುನಾವಣೆ ಕೂಡ ನಾವು ಗೆಲ್ಲಿಸಬೇಕು. ಗೆಲ್ಲಿಸಿದ್ರೆ ನಮಗೆ ಶಕ್ತಿ ಬರ್ತದೆ, ಬಲ ಬರ್ತದೆ, ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ಇವತ್ತು ತೊಂದರೆಗಳಿಂದ ನಿವಾರಣೆ ಆಗಬೇಕಾದ್ರೆ ನಮ್ಮ ಪಕ್ಷ ಸಂಘಟನೆ ಆಗ್ಬೇಕು, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಆದ್ರಿಂದ ತಾವೆಲ್ಲರೂ ಕೂಡ ಒಟ್ಟಿಗೆ ಸೇರಿ ಆ ಕೆಲಸವನ್ನು ಮಾಡ್ಬೇಕಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಜೈ ಹಿಂದ್.
ನಮ್ಮ ವೆಂಕಟಣ್ಣವ್ರಿಗೆ ಈಗ ಮತ್ತೋರ್ವ ಹಿರಿಯ ನಗರಸಭಾ ಸದಸ್ಯರಂತ ಜಯಶಿವ ನಟರಾಜಣ್ಣವ್ರಿಗೂ ಈ ವೇದಿಕೆ ಮುಖಾಂತರ ಸ್ವಾಗತ ಬಯಸೋಣ. ನಮಸ್ಕಾರ.
ಆಟ್ಲ ಆದಿ.
ಯಾವುದೋ ಒಂದು ಗ್ಯಾರಂಟಿಗಳಿಂದ ನಾವು ಸೋತು, ಆ ಸೋಲನ್ನು ನಾವು ಒಪ್ಕೊಂಡಿದ್ದೇವೆ. ಒಪ್ಕೊಂಡ ನಂತರ ಲೋಕಸಭಾ ಚುನಾವಣೆ ಬಂತು. ಆ ಚುನಾವಣೆಯಲ್ಲಿ ಜೆಡಿಎಸ್ ಅವರು, ಬಿಜೆಪಿ ಅವರು ಇಬ್ಬರು.
ಸಂಘಟನೆ ಯಾವ ರೀತಿ ಮಾಡಬೇಕು, ಸಂಘಟನೆ ಮಾಡುವಂಥ ವ್ಯಕ್ತಿಗಳಿಗೆ ಏನನ್ನ ಆಗಬೇಕು ಅನ್ನೋದು.
ಕಾಲೆಳೆಯೋ ಪದ್ಧತಿ ಅನ್ನೋದು, ಜೊತೆಲೇ ಎದ್ದು ಮೋಸ ಮಾಡೋದು ಯಾವತ್ತಿದ್ರೇನೋ ಅದು ಒಳ್ಳೇದಲ್ಲ.
ಪಾರ್ಲಿಮೆಂಟಿಗೆ ಕಳಿಸ್ಕೊಟ್ಟಿದ್ರಿ. ಅದೇ ರೀತಿ ಮುಂದೆ ಬರ್ತಕ್ಕಂಥ ಎಲ್ಲ ಚುನಾವಣೆ ಕೂಡ ನಾವು ಗೆಲ್ಲಿಸಬೇಕು. ಗೆಲ್ಲಿಸಿದ್ರೆ ನಮಗೆ ಶಕ್ತಿ ಬರ್ತದೆ, ಬಲ ಬರ್ತದೆ ಕೂಡ ಒಟ್ಟಿಗೆ ಸೇರಿ.
ವಾರ
ನಮ್ಮನ್ನು JP ಭವನದಲ್ಲಿ ಒಂದು ಸಭೆಯನ್ನು ಕರೆದಿದ್ರು. ಆ ಸಭೆಯಲ್ಲಿ ನಮಗೆ ಕೆಲವು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅದು ಏನು ಅಂದರೆ, ಮೊದಲನೇದಾಗಿ ಸದಸ್ಯತ್ವ ಮಾಡುವಂಥದ್ದು. ಪ್ರತಿ ಒಂದು ಬೂತ್ಗೂ ಕೂಡ 15 ಸದಸ್ಯರನ್ನು ನಾವು ನೇಮಕ ಮಾಡ್ತಕ್ಕಂಥದ್ದು. ಮತ್ತು ಎರಡನೇದು ಬೂತ್ ಕಮಿಟಿ ಮಾಡ್ತಕ್ಕಂಥದ್ದು. ಅದರಲ್ಲಿ ನಮಗೆ ಇನ್ನೂ ಒಂದು ಅವರೇ ಸೂಚನೆಯನ್ನು ಕೊಟ್ಟರು, ನೀವು 15 ಜನ ಬೂತ್ ಸಮಿತಿ ಸದಸ್ಯರು ಮತ್ತು ಸದಸ್ಯತ್ವ 15 ಜನ ಅನ್ನುವಂಥದ್ದು ಬೇಡ. ಯಾರು ನೀವು 15 ಜನ ಸದಸ್ಯತ್ವವನ್ನು ಮಾಡ್ತೀರೋ ಅದೇ 15 ಜನರನ್ನ ಬೂತ್ ಸಮಿತಿಗೆ ನೀವು ಮಾಡ್ಕೊಬೋದು. ಅಂದರೆ ನೀವು 15 15 30 ಮಾಡಬೇಕಾಗಿರಲ್ಲ. ಅಂದರೆ ಅವರೇ ನಮಗೆ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ, ನೀವು 15 ಜನ ಕಂಪಲ್ಸರಿ ನೀವು ಇದು ಮಾಡಲೇಬೇಕು. ಈಗ ನಾನು ಸುಮಾರು 15 ವರ್ಷಗಳಿಂದ ನಮ್ಮ ಅವರ ಸಂಪರ್ಕ ಮತ್ತು ನಿಮ್ಮ ಆಶೀರ್ವಾದದಿಂದ 2 ಬಾರಿ ಶಾಸಕರಾಗಿ ಆನಂತರ ಬಹಳಷ್ಟು ಸಂದರ್ಭಗಳಲ್ಲಿ ನಮಗೆ ಪದೇ ಪದೇ ಹೇಳಿ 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 ಕಡೆಗೆ ನಾವು ಒಂದು ಎಷ್ಟು 1,000 ಸದಸ್ಯತ್ವವನ್ನು ನಾವು ಮಾಡಿದ್ದೀವಿ. ಆದರೆ 15 ವರ್ಷಗಳಲ್ಲಿ ನಾವು 10,000 ಸದಸ್ಯತ್ವವನ್ನು ಮಾಡಿದ್ವಿ. ನನಗೆ ಎಲ್ಲೋ ಒಂದು ಕಡೆ ಆ ಸಭೆಯಲ್ಲಿ ಮಾಜಿ ಮಂತ್ರಿಗಳು, ಶಾಸಕರು, ಮಾಜಿ ಶಾಸಕರು, ಎಲ್ಲ ಜಿಲ್ಲಾ ಮುಖಂಡರು ಇರ್ತಕ್ಕಂಥ ಸಂದರ್ಭದಲ್ಲಿ ಪದೇ ಪದೇ ನಮ್ಗೆ ಹೇಳ್ತಾ ಇದ್ರೆ ನಮಗೂ ಕೂಡ ಒಂದು ರೀತಿ ಬೇಸರ ಆಗುತ್ತೆ, ಎಷ್ಟು ಸಾರಿ ನಾವು ಹೇಳ್ಸ್ಕೊಳ್ಳೋದು ಅಂತ. ನೀವು ನಿಮಗೆ ನಾವು ಬುಕ್ಸನ್ನು ಕೊಟ್ಟಿರ್ತೇವೆ. ಮತ್ತು ಎರಡನೇದು ಬೂತ್ ಕಮಿಟಿ ಮಾಡ್ತಕ್ಕಂಥದ್ದು. ಅದರಲ್ಲಿ ನಮಗೆ ಇನ್ನೂ ಒಂದು ಅವರೇ ಸೂಚನೆಯನ್ನು ಕೊಟ್ಟರು, ನೀವು 15 ಜನ ಬೂತ್ ಸಮಿತಿ ಸದಸ್ಯರು ಮತ್ತು ಸದಸ್ಯತ್ವ 15 ಜನ ಅನ್ನುವಂಥದ್ದು ಬೇಡ. ಯಾರು ನೀವು 15 ಜನ ಸದಸ್ಯತ್ವವನ್ನು ಮಾಡ್ತೀರೋ ಅದೇ 15 ಜನರನ್ನ ಬೂತ್ ಸಮಿತಿಗೆ ನೀವು ಮಾಡ್ಕೊಬೋದು. ಅಂದರೆ ನೀವು 15 15 30 ಮಾಡಬೇಕಾಗಿರಲ್ಲ. ಅಂದರೆ ಅವರೇ ನಮಗೆ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ, ನೀವು 15 ಜನ ಕಂಪಲ್ಸರಿ ನೀವು ಇದು ಮಾಡಲೇಬೇಕು. ಈಗ ನಾನು ಸುಮಾರು 15 ವರ್ಷಗಳಿಂದ ನಮ್ಮ ಅವರ ಸಂಪರ್ಕ ಮತ್ತು ನಿಮ್ಮ ಆಶೀರ್ವಾದದಿಂದ 2 ಬಾರಿ ಶಾಸಕರಾಗಿ ಆನಂತರ ಬಹಳಷ್ಟು ಸಂದರ್ಭಗಳಲ್ಲಿ ನಮಗೆ ಪದೇ ಪದೇ ಹೇಳಿ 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 ಕಡೆಗೆ ನಾವು ಒಂದು ಎಷ್ಟು 1,000 ಸದಸ್ಯತ್ವವನ್ನು ನಾವು ಮಾಡಿದ್ದೀವಿ. ಆದರೆ 15 ವರ್ಷಗಳಲ್ಲಿ ನಾವು 10,000 ಸದಸ್ಯತ್ವವನ್ನು ಮಾಡಿದ್ವಿ. ನನಗೆ ಎಲ್ಲೋ ಒಂದು ಕಡೆ ಆ ಸಭೆಯಲ್ಲಿ ಮಾಜಿ ಮಂತ್ರಿಗಳು, ಶಾಸಕರು, ಮಾಜಿ ಶಾಸಕರು, ಎಲ್ಲ ಜಿಲ್ಲಾ ಮುಖಂಡರು ಇರ್ತಕ್ಕಂಥ ಸಂದರ್ಭದಲ್ಲಿ ಪದೇ ಪದೇ ನಮ್ಗೆ ಹೇಳ್ತಾ ಇದ್ರೆ ನಮಗೂ ಕೂಡ ಒಂದು ರೀತಿ ಬೇಸರ ಆಗುತ್ತೆ, ಎಷ್ಟು ಸಾರಿನಪ್ಪ ಹೇಳ್ಸ್ಕೊಳ್ಳೋದು ಅಂತ. ನೀವು ನಿಮಗೆ ನಾವು ಬುಕ್ಸನ್ನು ಕೊಟ್ಟಿರ್ತೇವೆ, ಅವರು ನಮಗೂ ಕೂಡ ನೀವೇ ಹಳ್ಳಿಗಳಿಗೆ ಹೋಗಿ, ಯಾಕಂದರೆ ಅವರು ಅದನ್ನು ಹೇಳಿದ್ರು, ನೀವೆಲ್ಲೋ ಒಂದು ಕಡೆ ಹೋಟ್ಲುಗಳಲ್ಲೋ ಅಲ್ಲೋ ಇಲ್ಲೋ ಕುಂತ್ಕೊಂಡು ಯಾರ್ದೋ ಮನೆಯಲ್ಲಿ ಕುಂತ್ಕೊಂಡು 15 15 ಜನ ಬರೆದು ನಮಗೆ ಕಳಿಸ್ಬಿಟ್ರೆ ಅದು ಚೆನ್ನಾಗಿರೋದಿಲ್ಲ. ಅವ್ರು ಹೇಳಿದ್ರು ದೇವೇಗೌಡರು, ಯಾಕಂದರೆ ಈ ಎಲ್ಲ ಆ ಬುಕ್ಕುಗಳಲ್ಲಿ ಆ ಡೀಟೇಲ್ಸನ್ನು ನಾವು ಬರೆದು ಅಲ್ಲಿ ಕಳಿಸಿದ ಮೇಲೆ ಅದರಲ್ಲಿ ನಿಮ್ಮ ಟೆಲಿಫೋನ್ ನಂಬರ್ಸ್ ಇರುತ್ತೆ. ದೇವೇಗೌಡರೇ ನಿಮಗೆ ಫೋನ್ ಮಾಡ್ಬೋದು, ಆದರೆ ನಿಮಗೆ ನಿಮ್ಮನ್ನು ಬೂತ್ ಸಮಿತಿ ಸದಸ್ಯರನ್ನಾಗಿ ಮಾಡಿದಾರಲ್ಲ, ಇದು ಈ ವಿಚಾರ ನಿಮಗೆ ಗೊತ್ತಿದೆಯಾ ಅಂತ ಕೇಳ್ಬೋದು. ನಿಮಗೆ ಗೊತ್ತಿದ್ರೆ ಹೌದು ಸರ್ ನಮಗೆ ಗೊತ್ತಿದೆ, ನಮಗೆ ಗೊತ್ತಿದ್ದೇ ಮಾಡಿರೋದು ಅಂತ ನೀವು ಹೇಳ್ತೀರಾ. ನಾವೆಲ್ಲ ಮನೆಯಲ್ಲಿ ಕುಂತ್ಕೊಂಡು ಬರೆದು ಕಳಿಸಿದ್ರೆ ನಿಮಗೆ ಗೊತ್ತಿರಲ್ಲ. ಆಗ ನಮ್ಮ ಕಳ್ಳಾಟ ನಮ್ಗೆ ಅವ್ರು ಅಲ್ಲಿ ಗೊತ್ತಾಗುತ್ತೆ. ಆ ಕಳ್ಳಾಟ ಅವ್ರಿಗೆ ಗೊತ್ತಾದ ಮೇಲೆ ಅವ್ರೇನು ಮಾಡ್ತಾರೆ, ನೆಕ್ಸ್ಟ್ ನಿಮ್ಗೆ ಟಿಕೆಟ್ ಇಲ್ಲಪ್ಪ ಅಂತಾರೆ, ನಿನಗೆ ಟಿಕೆಟ್ ಇಲ್ಲಪ್ಪ ಅಂತಾರೆ. 10,000 ಜನ ಬರ್ತೀವಿ ನಾವು ಹೋರಾಟ ಗ್ರಾಮ ಮಟ್ಟದಲ್ಲಿ ಕೇಡರ್ ಬೇಸ್ ಯಾವುದೇ ಬೂತಲ್ಲಿ ಇವತ್ತು 15 ಜನ ಸದಸ್ಯತ್ವವನ್ನ ಮಾಡುವಂಥದ್ದು ಕಡ್ಡಾಯವಾಗಿ ಮಾಡಬೇಕು. ಅದರಲ್ಲಿ ಒಬ್ಬರು ಹಿರಿಯರು ಇರಬೇಕು, ಒಬ್ಬರು ಹಿರಿಯರು ಇರಬೇಕು. ಆದರೆ 60 ವರ್ಷ ಮೇಲ್ಪಟ್ಟಂಥವರು ಒಬ್ಬರು ಹಿರಿಯರು ಇರಬೇಕು. ಮತ್ತು ಇನ್ನೊಂದು ಎರಡನೇದು ಮಹಿಳಾ ಸದಸ್ಯರು ಇರಬೇಕು, ಮೂರನೇದು ಯುವಕರಿರ್ಬೇಕು. ಯುವಕರು ಉಳಿದಿರ್ತಕ್ಕಂಥ ನಿಮ್ಮ ಆ ಬೂತ್ನಲ್ಲಿರ್ತಕ್ಕಂಥ ಆ ಗ್ರಾಮದಲ್ಲಿ ನೀವು ಯಾರು ಆಕ್ಟಿವ್ ಆಗಿರ್ತಾರೆ, ಆದರೆ ಪಕ್ಷದ ವಿಚಾರವಾಗಿ ಆಕ್ಟಿವ್ ಆಗಿ ಯಾರಿರ್ತಾರೆ, ಪಕ್ಷದ ಸಂಘಟನೆಯಲ್ಲಿ ತೊಡಗಿಸ್ಕೊಂಡು ಏನೇ ವಿಚಾರಗಳಾದರೂ ಕೂಡ ತಕ್ಷಣ ಸ್ಪಂದಿಸುವಂಥವ್ರು ಯಾರಿರ್ತಾರೆ, ಉಳಿದಂತೆ ಇನ್ನು 12 ಜನವರನ್ನ ಅಂಥವರನ್ನ ಮಾಡಿಕೊಂಡು ಒಟ್ಟು 15 ಸದಸ್ಯತ್ವವನ್ನು ನೀವು ಮಾಡ್ಕೊಬೇಕು. ಈ 15 ಸದಸ್ಯತ್ವ ಯಾರಿರ್ತಾರೆ ಅವರನ್ನೇ ನೀವು ಬೂತ್ ಕಮಿಟಿಗೆ ಹಾಕ್ಕೊಳ್ಳಿ. ಬೂತ್ ಕಮಿಟಿಗೆ ಇಲ್ಲಿ ನಮ್ಮಲ್ಲಿ ನಾನು ಕೆಲವು ಅಬ್ಸರ್ವೇಷನ್ ಮಾಡಿದ್ದೀನಿ. ಈ ಬೂತ್ ಕಮಿಟಿಗೆ ನಮ್ಮ ಗ್ರಾಮದಲ್ಲಿ ನಾನು ಪ್ರಮುಖನು, ನಾನು ಒಬ್ಬನಿದ್ದೀನಿ ಸಾಕಲ್ಲ, ಇನ್ನು ಉಳಿದಿರ್ತಕ್ಕಂಥವ್ರು 14 ಜನ ಬಂದ್ಬಿಟ್ರೆ ಈ ಪಾಂಪ್ಲೆಟ್ಗಳು ಯಾರ್ಯಾರ ಕೈಗೆ ಹೋಗ್ಬಿಡ್ತಾವೋ ಹೆಂಗಪ್ಪ ಅನ್ನೋದು ಇರುತ್ತೆ. ಪಾಂಪ್ಲೆಟ್ ನೀವು ಯಾರು ಪ್ರಮುಖರಾಗಿರ್ತೀರಾ ನೀವೇ ಇರಿ, ನೀವು ಯಾರು ಪ್ರಮುಖರಾಗಿರ್ತೀರಾ ನೀವೇ ಆ ಬೂತ್ನ ಸದಸ್ಯರು ಇರ್ತೀರಾ ಮತ್ತೆ ಅಧ್ಯಕ್ಷರಾಗಿರ್ತೀರ. ಪ್ರಮುಖರು ಯಾರಿರ್ತಾರೆ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿ. ಬಹಳ ಪ್ರಮುಖವಾಗಿ ಆ 15 ಜನರಲ್ಲಿ 60 ವರ್ಷ ಮೇಲ್ಪಟ್ಟಿರ್ತಕ್ಕಂಥವ್ರು ಒಬ್ರು ಇರ್ಬೇಕು ಹಿರಿಯರು, ಒಬ್ರು ಮಹಿಳಾ ಸದಸ್ಯರು ಇರ್ಬೇಕು, ಇನ್ನೊಬ್ರು ಯುವಕರು ಇರ್ಬೇಕು. ಉಳಿದಂಗೆ ಯಾರು ರಾಜಕಾರಣದಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡಿರ್ತಾರೆ, ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿರ್ತಾರೆ ಅಂಥವರನ್ನ 12 ಜನರನ್ನ ಆಯ್ಕೆ ಮಾಡಬೇಕು. ಇದು ಒಂದು. ಆದರೆ ನಿಮಗೆ ಎರಡು ವಿಚಾರಗಳಲ್ಲಿ ಒಂದು ಆಪ್ಷನ್, ನಿಮಗೆ 15 ಜನ ಸದಸ್ಯತ್ವ ಮಾಡುವಂಥದ್ದು, ಬೂತ್ ಕಮಿಟಿಗೆ 15 ಜನ ಅಂತ ನೀವು ಎರಡನ್ನೂ ಸೇರಿ ಒಂದೇ ಮಾಡಿ. ಬೂತ್ ಸದಸ್ಯತ್ವ ಅಂತ ನೀವು ಯಾರನ್ನು ಮಾಡ್ತೀರೋ ಅವರನ್ನೇ ಬೂತ್ ಕಮಿಟಿಗೂ ಕೂಡ ಅದನ್ನೇ ತಗೊಳ್ಳಿ. ಅಲ್ಲಿ ನಿಮಗೆ ಒಂದು ಕೆಲಸ ಉಳೀತು. ಮತ್ತೆ ಮೂರನೇದು, ನಮ್ಮ ನಾಯಕರು ಹೇಳಿದ್ದಾರೆ, ನವೆಂಬರ್ ಡಿಸೆಂಬರಲ್ಲಿ ಸಾಧ್ಯ ಚುನಾವಣೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಕ್ಕಂಥದ್ದು ಸಾಧ್ಯತೆಗಳು ಹೆಚ್ಚಿದಾವೆ. ಹಾಗಾಗಿ ಎಲ್ಲ ನಿಮ್ಮ ಗ್ರಾಮ ಪಂಚಾಯತಿಗಳಲ್ಲಿ, ನಿಮ್ಮ ಹೋಬ್ಳಿಗಳಲ್ಲಿ ನೀವು ಸಿದ್ಧರಾಗಿರಬೇಕು. ಆದರೆ ಯಾವ್ಯಾವ ಮೀಸಲಾತಿ ಬರ್ತದ ಆಮೇಲೆ ನೋಡೋಣ, ಅದು ಬಂದಾಗ. ಆದರೆ ನಾವು ಚುನಾವಣೆ ನಡೆಸುವಂಥದ್ದಕ್ಕೆ ನಾವೆಲ್ಲರೂ ಕೂಡ ಸದೃಢರಾಗಿದ್ದೇವೆ, ಸಿದ್ಧರಾಗಿದ್ದೇವೆ ಅನ್ನುವಂಥ ಸಂದೇಶವನ್ನು ಕೊಡಬೇಕು. ಈಗ ನನಗೆ ಬೆಂಗಳೂರು ಗ್ರಾಮಾಂತರ ಉಸ್ತುವಾರಿ ಹಾಕಿದ್ದಾರೆ ಈ ವೀಕ್ಷಕರು. ಅಂದರೆ ಈಗ ನಮ್ಮ ಜಿಲ್ಲೆಗೂ ಕೂಡ ಬರ್ತಾರೆ, ಬೇರೆಯವರು ಬರ್ತಾರೆ. ಬೇರೆಯವರು ವೀಕ್ಷಕರು ಬಂದು ನಮ್ಮ ತಾಲೂಕು ಅಧ್ಯಕ್ಷರನ್ನ ಮತ್ತು ಹಿರಿಯರನ್ನ, ಪದಾಧಿಕಾರಿಗಳನ್ನ ಕೇಳ್ತಾರೆ. ಈಗ ಕಳೆದ ಭಾನುವಾರ ನಮ್ಮ ಪಕ್ಷದ ಹೈಕಮಾಂಡ್ ನಿಮಗೆ ಕೊಟ್ಟಿರ್ತಕ್ಕಂಥ ಸೂಚನೆಯನ್ನ ನೀವೇನೇನು ಮಾಡಿದ್ದೀರಾ ಅಂತ ಕೇಳಿದ್ರೆ, ಈಗ ನೀವು ಹೇಳ್ಬೋದು ಬೇಕಂದ್ರೆ, ನಾವು ಶನಿವಾರ ಇವತ್ತು ಒಂದು ಸಭೆಯನ್ನ 24ನೇ ತಾರೀಕು ನೀವು ಒಂದು ವಾರ, ಒಂದು 7 ದಿನಕ್ಕೆ ನಾವು ತಕ್ಷಣ ಎಚ್ಚೆತ್ತುಕೊಂಡಿದ್ದೀವಿ. ನೀವು ಕೊಟ್ಟಿರ್ತಕ್ಕಂಥ ಸೂಚನೆಯ ಮೇರೆಗೆ ನಾವು 24ನೇ ತಾರೀಕು ಈ ರೀತಿ ಒಂದು ಸಭೆಯನ್ನ ಮಾಡಿದ್ದೀವಿ. ಈಗ ನಾಳೆ ಪತ್ರಿಕೆಗಳಲ್ಲಿ ಬರುತ್ತೆ, ಮಾಧ್ಯಮಗಳಲ್ಲಿ ಬರುತ್ತೆ. ಇದನ್ನೆಲ್ಲ ಕೂಡ ನಾವು ಹೈಕಮಾಂಡ್ಗೆ ನಾವು ಕಳಿಸ್ತೇವೆ. ಅದನ್ನ ಯಾರು ವೀಕ್ಷಕರು ಬಂದು ಇಲ್ಲಿ ನೀವೇನ್ ಮಾಡಿದ್ದೀರಾ, ನಾವಲ್ಲಿ ಭಾನುವಾರ ಹೇಳಿದ್ವಿ, ನೀವೇನ್ ಮಾಡಿದ್ದೀರಾ ಅಂತ ಕೇಳಿದ್ರೆ ನಾವು ಇದನ್ನ ಹೇಳ್ಬೋದು. ಈಗ ನಾನು ಬೇರೆ, ನನಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಹಾಕಿದ್ದಾರೆ, ಅಲ್ಲಿ ನಾನು ಹೋಗಿ ಏನ್ ಮಾಡಿದ್ದೀರಾ ಅಂತ ಕೇಳಿದ್ರೆ ನಾವಿನ್ನೂ ಏನು ಮಾಡಿಲ್ಲ ಅಂದ್ರೆ ಅದು ಒಂಥರ ಮುಜುಗರ ಆಗ್ತದೆ. ಆದ್ರೆ ನಾವು ಮುಂದಿನ ಚುನಾವಣೆಗಳಲ್ಲಿ ಯಾವುದೇ ಚುನಾವಣೆ ಆಗಲಿ, ಈಗ ನಮ್ಮ ಮುಂದೆ ಬರ್ತಕ್ಕಂಥದ್ದು ಮುಂದೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, APMC ಇಂಥವೆಲ್ಲ ಕೂಡ ಬರ್ತವೆ, ನಗರಸಭೆ, ಇವೆಲ್ಲ ಕೂಡ ಯಾವುದೇ ಚುನಾವಣೆ ಬಂದಾಗ ನಾವು ಸಿದ್ಧರಿದ್ದೇವೆ ಅನ್ನುವಂಥದ್ದು ಒಂದು ಸಂದೇಶವನ್ನು ಕೂಡ ಕಳಿಸಬೇಕು. ಮತ್ತು ನಮ್ಮ ತಾಲೂಕಿನಲ್ಲಿ ಕೂಡ ನಾವು ಸಿದ್ಧರಾಗಿರ್ಬೇಕು, ಚುನಾವಣೆ ಬಂದಂಥ ಸಂದರ್ಭದಲ್ಲಿ ನಾವು ಎಚ್ಚೆತ್ಕೊಂಡು ನಾವು ಮಾಡಕ್ ಹೋದ್ರೆ ಕಷ್ಟ ಆಗ್ತದೆ. ನಾವೆಲ್ಲ ಚುನಾವಣೆಗಳಲ್ಲೂ ಸೋಲ್ತೇವೆ. ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ದೀವಿ, ಪಾಪ ನಮ್ಗೇನು ಬೇಜಾರಿಲ್ಲ. ಆದ್ರೆ ಮೊನ್ನೆ ನಮ್ಮ